ಸರ, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ ರೀ, ನಾವು ತೆಲಂಗಾಣ ವಿಕಾರಾಬಾದ್ ಡಿಸ್ಟಿಕ್ ತಾಂಡೂರು ತಾಲೂಕಲ್ಲಿಂದ ಬಂದೇವ್ರಿ.
ಹಾಂ ಸರ್.
ಚಿಂಚಹಳ್ಳಿ ಬಾಗ್ಲಾಗ ಬರ್ತದೆ ನಮ್ಮೂರು, ಬಾರ್ಡರ್ ಕರ್ನಾಟಕ ತೆಲಂಗಾಣ.
ಹಾಂ ಸರ್. ಹಾಂ ಹಾಂ ಅಂದರೆ ನಿಮ್ಮದು ಡಿಸ್ಟ್ರಿಕ್ಟ್ ಗುಲ್ಬರ್ಗನೇ ಬರ್ತದೆ?
ಹಾಂ, ಇಲ್ಲ, ನಮ್ಮದು ವಿಕಾರಾ ವಿಕಾರಾಬಾದ್ ಬರ್ತದೆ ತೆಲಂಗಾಣದಾಗ, ಗುಲ್ಬರ್ಗ ಬಾರ್ಡರ್ದಾಗ ಬರ್ತೇವೆ ನಾವು.
ಹಾಂ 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 ರೀ. ಹಾಂ ಸರ್.
ಈ ಲಕ್ಕಿ ಸೇಟ್ ಅವ್ರ ಬಳಿ ನೋಡಿದೆವು ವಿಡಿಯೋಗಳು ಹಳಿವೆಲ್ಲ, ಇವ್ರ ಬಳಿ ಚಲೋ ಮಾಲ್ ಕೊಡ್ಲತ್ತಾರ ಅಂತ ಹೇಳಿ ಬುಕ್ ಮಾಡಿದ್ದೆವು ಒಂದು ಹತ್ತು ಪ್ಲಸ್ ಒಂದು.
ಹಾಂ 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 ಸರ್. ಹಾಂ ರೀ. ಹಾಂ ರೀ.
ಅದೇ ಇವತ್ತು ತೊಗೊಂಡು ಹೋಗಮ್ಮ ಅಂತ ಹೇಳಿ ಇಲ್ಲಿಗೆ ಬಂದೇವ್ರಿ.
ಹಾಂ
ಇವರೆಲ್ಲ ನಮ್ಗೆ ಚಂದ ಇದು ಮಾಡ್ಯಾರೆಲ್ಲ, ಕರ್ಕೊಂಡು ಬಂದು ಅದು ಇವೆಲ್ಲ ರೆಸ್ಪಾನ್ಸ್ ಕೊಟ್ರೆ ಚಲೋ.
ಹಾಂ ರೀ. ಹಾಂ ಹಾಂ ಸರ್.
ಅದ್ರ ಸಲಕ್ಕೆ ಒಯ್ಯಮ್ ಅಂತ ಹೇಳಿ ಬಂದೇವ್ರಿ.
ಮರಿ ಎಲ್ಲ ಚೆನ್ನಾಗಿದಾವೆ ಸರ್?
ಅದೇ ಚಂದಾಗೆ ತೊಗೊಂಡು ಸೆಲೆಕ್ಟ್ ಮಾಡೇ ಹೋಗಮ್ ಅಂತ ಹೇಳಿ.
ಹಾಂ
ಸೆಲೆಕ್ಟ್ ಸೆಲೆಕ್ಟ್ ಮಾಡಿ ತಗೋಬೇಕಂದು ಬಂದೇವ್ರಿ.
ಹಾಂ ಓಕೆ.
ಸೊ ರೈತ ಬಾಂಧವ್ರಿಗೆ ನಮಸ್ಕಾರ. ಆ, ವಿಕಾರಾಬಾದ್ ಅಂತಂದ್ರೆ ತೆಲಂಗಾಣ ಜಿಲ್ಲೆಯವ್ರವರು. ಅವ್ರು ಇಲ್ಲಿ ಬಂದು ಏನಂತಂದ್ರೆ ಗುಲ್ಬರ್ಗಕ್ಕೆ ಬಂದು ಸೊ ಮೇಕೆಗಳನ್ನ ಪರ್ಚೇಸ್ ಮಾಡಿದಾರಂತೆ. ನೋಡಿ ಕಾಣ್ತಿದೆ ಎಲ್ಲ ಏನಂತಂದ್ರೆ ಯೂನಿಕ್ ತಳಿ ಇದಾವ. ಬರೀ ಉಸ್ಮಾನಿಬಾದ್ ಅಷ್ಟೇ ಅಲ್ಲ ನಿಮಗೆ ಸರ್, ನಮಗೆ ಬಕ್ರೀದ್ ಪರ್ಪಸ್ ಸಾಕಾಣಿಕೆ ಮಾಡ್ಬೇಕಂತಂದ್ರೆ ಬ್ರೀಡರ್ ಬೇಕಾದ್ರೆ ನಿಮ್ಗೆ ಸಿಗುತ್ತೆ. ಅದಲ್ದೇ ಶಿರೋಹಿ, ಸೋಜತ್ತು, ಬೀಟಲ್ ಯಾವ ತಳಿ ಬೇಕಾದ್ರೆ ನಿಮ್ಗೆ ಏನಂತಂದ್ರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ ಅವರು. ನೋಡಿ ಕಾಣ್ತಾ ಇದೆ. ಇದು ಬಂದ್ಬಿಟ್ಟು ಏನಂತಂದ್ರೆ Lucky goat farm ಏನಂತಂದ್ರೆ ಸೊಲ್ಲಾಪುರ, ಅಂದ್ರೆ ಸೊಲ್ಲಾಪುರಲ್ಲಿ ಒಂದು ಬ್ರಾಂಚ್ ಇದೆ ಅವ್ರದ್ದು. ಆಮೇಲೆ ರಾಜಸ್ಥಾನದಲ್ಲಿ ಒಂದಿದೆ, ಗುಲ್ಬರ್ಗದಲ್ಲಿ ಒಂದಿದೆ, ಶಾಪುರಲ್ಲಿ ಒಂದಿದೆ. ಸೊ ಕರ್ನಾಟಕದಲ್ಲಿ ಎಲ್ಲ ಕಡೆ ಏನಂತಂದ್ರೆ ಬ್ರಾಂಚ್ಗಳನ್ನ ಅವರು ಇದಾವ. ನಿಮ್ಗೆ ಎಲ್ಲಿ ನಿಯರ್ ಆಗುತ್ತೆ ಅಲ್ಲಿ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ ಕಾಣ್ತಿದೆ ನಿಮಗೆ. ಇಪ್ಪತ್ತೈದು ಮೂವತ್ತು ಕೆ ಜಿದು ಮರಿ ಬೇಕಾಗಿತ್ತು ಅಂದ್ರೆ ಅದನ್ನು ಕೊಡ್ತಾರೆ ಉಸ್ಮಾನಿಬಾದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ತೊಗೊಂತಾರೆ. ಪ್ರೆಗ್ನೆನ್ಸಿ ಬೇಕಂದ್ರೆ ಪ್ರೆಗ್ನೆನ್ಸಿ ಸಾಕಾಣಿಕೆ ಮಾಡಿ, ಆ ಬ್ರೀಡಿಂಗ್ ಪರ್ಪೋಸು, ಫ್ಯಾಟ್ನಿಂಗ್ ಪರ್ಪೋಸು ಯಾವ ಥರ ಬೇಕು ನಿಮಗೆ ಆ ಥರ ಏನಂತಂದ್ರೆ ಕೊಡ್ತಾರೆ. ನೋಡಿ ಎಲ್ಲ ಏನಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ತೂಕ ಇರುವಂಥವ ಆ ಉಸ್ಮಾನಿಬಾದ್ ಮೇಕೆ ಮರಿಗಳಿದಾವ. ಯಾರಿಗೆ ಬೇಕಾಗಿತ್ತು ಅಂದ್ರೆ ಯಾವ ಟೈಪಲ್ಲಿ ಬೇಕು ನಿಮಗೆ ಆ ಟೈಪಲ್ಲಿ ಕೊಡ್ತಾರೆ. ಶೈನು ಮತ್ತೆ ಮಿಂಚು ನೋಡಿ ಯಾವ ಥರ ಇದಾವ ಅಂತೇಳಿ. ಕ್ವಾಲಿಟಿ ನೋಡಿ ಕಾಣ್ತಿದೆ, ನಂಬರ್ ಒನ್ ಕ್ವಾಲಿಟಿ ಏನಂತಂದ್ರೆ ಸೊ ಪ್ರೊವೈಡ್ ಮಾಡ್ತಾ ಇದ್ದಾರೆ ರೈತರು. ನೀವು ಅಷ್ಟೇ, ನೀವು ದುಡ್ಡು ಕೊಡ್ತಾ ಇದೀರಾ ಅಂತಂದ್ರೆ ನೀವು ನೋಡ್ಕೊಳ್ಳಿ, ಅವ್ರು ಏನು ಹೇಳಿದಾರೆ ಅನ್ನೋದು ಮುಖ್ಯ ಅಲ್ಲ. ನೀವು ದುಡ್ಡು ಕೊಡ್ತಾ ಇದೀರಾ ಅಂತಂದ್ರೆ ನೋಡಿ ಮಾಡಿ ಪರಿಶೀಲನೆ ಮಾಡಿನೇ ಖರೀದಿ ಮಾಡಿ ಅದನ್ನ. ಸೊ ಮೋಸ ಮಾಡೋರಿದ್ರೆ ನಿಮ್ಮ ಸಂತೆಯಲ್ಲಿ ಹೋದ್ರು ಮೋಸ ಮಾಡ್ತಾರೆ. ಸೊ ಹಂಗಾಗಿ ನೀವು ದುಡ್ಡು ಕೊಡ್ತಾ ಇದೀರಾ ಅಂದಮೇಲೆ ಈ ಮರಿ ನನ್ಗೆ ಬೇಕು, ಇದು ಬೇಡ, ಈ ಥರ ಬೇಕು, ಈ ಥರ ತಗೊಂತೀನಿ ಅಂತೇಳಿ ನಿಮ್ದು ಹಕ್ಕಿರುತ್ತೆ, ಅದನ್ನು ಚಲಾವಣೆ ಮಾಡಿ ಅಂತ ಹೇಳ್ತೀನಿ ನಾನು. ಸೊ ಅದ್ರ ಜೊತೆಗೆ ಮೂವತ್ತು ಮೇಲೆ ತೊಗೊಂಡ್ರೆ ಟ್ರಾನ್ಸ್ಪೋರ್ಟು, ತೊಗರಿ ಒಟ್ಟು, ಟ್ರೇ ಎಲ್ಲನೂ ಏನಂತಂದರೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ನಿಮ್ಗೆ ಯಾವ ತಳಿ ಬೇಕೋ ಆ ತಳಿನ ಏನಂತಂದರೆ ತರಿಸ್ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಸೊ ನೋಡಿ, ಯಾರಿಗೆ ಕರ್ನಾಟಕದಲ್ಲಿ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಏನಂತಂದರೆ ಬುಕ್ಕಿಂಗ್ ಮಾಡ್ಕೊಂತ ಹೇಳ್ತೀನಿ. ಏನೇ ಇತ್ತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅವ್ರಿಗೆ ಫೋನ್ ಮಾಡಿ, ಸರ್ ನಮ್ಗೆ ಈ ಥರ ನೋಡಿದ್ದೀವಿ, ಯಾವ ತಳಿ ಬೇಕು ನೀವು ನೀಟಾಗಿ ಹೇಳಿ ಅವ್ರಿಗೆ ಎಷ್ಟು ಕೆ ಜಿದು ಬೇಕು, ಯಾವ ಪ್ರೆಗ್ನೆನ್ಸಿ ಬೇಕು ಎಲ್ಲನೂ ಏನಂತಂದರೆ ಅದ್ರ ಪ್ರಕಾರ ತರಿಸ್ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ, ನಮಸ್ಕಾರ. ಹ್ಞೂ.